ನಿಮ್ಮ ಹೆಸರು, ಏನು ಮಾಡ್ತಾ ಇದ್ದೀರಾ?
ಮೇಡಮ್, ನನ್ನ ಹೆಸರು, ನಮ್ಮ ಮನೆಯವರ ಹೆಸರು, ಇಬ್ಬರು ಕೂಡ ಗೌರ್ಮೆಂಟ್ ಟೀಚರ್ಸು. ಸೊ ನಾನು ವರ್ಕ್ ಮಾಡ್ತಾ ಇರೋದು ದಾವಣಗೆರೆಯಲ್ಲಿ. ಸೊ ಮೇಡಮ್ ಅವರು ಇಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ.
ಸೊ ನಿಮ್ಮ ವಯಸ್ಸು sir?
Thirty three ma'am.
Thirty three. Ma'am ನೀವು?
ನಾವು Thirty three.
Ma'am thirty three years.
ಹೌದು, thirty.
Okay, so ಮದುವೆಗೆ ಎಷ್ಟು ವರ್ಷ ಆಗ್ತಿದೆ?
ಮೇಡಮ್, ಟೂ ಇಯರ್ಸ್ ಆಯಿತು.
ಸೊ ಎಷ್ಟು ವರ್ಷದಿಂದ ಮಕ್ಳಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಸರ್?
ಏನು ಪ್ಲಾನಿಂಗ್ ಏನು ಮಾಡಿರಲಿಲ್ಲ ಮ್ಯಾಮ್. ಅಂದರೆ ಬೇಗನೆ ಆಗಲಿ ಅನ್ನೋ ಇಂಟೆನ್ಷನ್ ಇತ್ತು ಮದುವೆ ಆದವರಿಂದ. ಸೊ ಒನ್ ಇಯರು ನೋಡೋಣ, ಅಷ್ಟರೊಳಗೆ ಬೇಡ ಡಾಕ್ಟರ್ ಕನ್ಸಲ್ಟ್ ಮಾಡೋದು ಅಂತ ಅಂದ್ಕೊಂಡಿದ್ವಿ. ಸೊ ಒನ್ ಇಯರ್ ವೆಯ್ಟ್ ಮಾಡಿದ್ವಿ, ಆಗಲಿಲ್ಲ. ನೆಕ್ಸ್ಟು ಯಾಕೆ ಆಗ್ತಿಲ್ಲ ನೋಡೋಣ, ಒಂದು ಸಜೆಷನ್ ಎಲ್ಲಾರು ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ನಮ್ಮ ಸಿಸ್ಟರ್ ಕೂಡ ಇಲ್ಲೇ ರೆಫರ್ ಮಾಡಿದ್ರು. ಅವರು ಮೊದಲು ಇಲ್ಲೇ ಟ್ರೀಟ್ಮೆಂಟ್ ತೊಗೊಂಡಿರೋದ್ರಿಂದ ಇಲ್ಲೇ ರೆಫರ್ ಮಾಡಿದ್ರು. ಗರ್ಭಗುಡಿನಲ್ಲಿ ಹೋಗಿ, ಪ್ರೈಸಲ್ಲೂ ಕೂಡ ಕಡಿಮೆ ಇರುತ್ತೆ ಮತ್ತು ಒಳ್ಳೆ ಟ್ರೀಟ್ಮೆಂಟ್ ಕೂಡ ಸಿಗುತ್ತೆ, ಹೋಗಿ ಬನ್ನಿ, ನಮ್ಮದು ಸಕ್ಸಸ್ ಆಗಿದೆ, ಚೆನ್ನಾಗಿದೆ ಟ್ರೀಟ್ಮೆಂಟ್ ಅಂತ. ಸೊ ನಾವು ಅವ್ರ ರೆಫರೆನ್ಸ್ ತೊಗೊಂಡ್ಬಿಟ್ಟು ಇಲ್ಲಿ ಮೀಟ್ ಮಾಡೋಣ ಅಂತ ಬಂದ್ವಿ. ಸೊ ಇಲ್ಲಿ ಅಪರ್ಣ ಮೇಡಮ್ ಮೀಟ್ ಮಾಡಿದ್ವಿ. ಫಸ್ಟು ಈ ಜನರಲ್ ಟೆಸ್ಟ್ ಎಲ್ಲ ಮಾಡಿದ್ರು. ಅವಾಗ ಗೊತ್ತಾಯ್ತು ನಮ್ಮದು ಪ್ರಾಬ್ಲಮ್ ಏನೇನಿದೆ ಅಂತ ಅರ್ಥ ಆಯಿತು. ನಮ್ಮ ಪ್ರಾಬ್ಲಮ್ಸ್ ಸ್ವಲ್ಪ ಹೈ ಲೆವೆಲಲ್ಲೇ ಇತ್ತು, ನಾವು ಏನೂ ಅಂದ್ಕೊಂಡಿರ್ಲಿಲ್ಲ. ನ್ಯಾಚುರಲ್ ಆಗಿರ್ಬೋದು, ಏನೋ ಸ್ಮಾಲ್ ಪ್ರಾಬ್ಲಮ್ಸ್ ಇರ್ಬೋದು, ಸಜೆಷನ್ ತಗೊಳ್ಳೋಣ ಅಂತ ಅನ್ಕೊಂಡಿದ್ವಿ. ಇಲ್ಲಿ ಬಂದಮೇಲೆ ಸ್ವಲ್ಪ ಕಾಂಪ್ಲಿಕೇಟೆಡ್ ರಿಸ್ಕ್ ಇತ್ತು ನಮ್ಮದು. ಆಗ್ಬಿಟ್ಟು ಜೊತೆಗೆ ಬಂದಿರೋದ್ರಿಂದ ಇಲ್ಲಿ ಅಪರ್ಣ ಮೇಡಮ್ ನೋಡಿದ ಮೇಲೆ ಸ್ವಲ್ಪ ಒನ್ ಆರ್ ಟೂ ವಿಸಿಟ್ ಆದಮೇಲೆ ಸ್ವಲ್ಪ ನಮಗೆ ಟ್ರಸ್ಟ್ ಬಂತು. ಮೇಡಮ್ ತುಂಬ ಬ್ಯುಸಿ ಇರ್ತಾ ಇದ್ರು. ಅವ್ರ ಜೊತೆ ಮಾತಾಡೋದಕ್ಕೆ ಇವಾಗಲೂ ಅಷ್ಟೇ ಭಯ ಆಗ್ತಿದೆ ಅವ್ರು ಅವ್ರಿರೋದ್ರಿಂದ. ಬಟ್ ಒಳ್ಳೆ ಟ್ರೀಟ್ಮೆಂಟ್ ಸಿಕ್ತು ನಮಗೆ ಟೈಮ್ ಟು ಟೈಮ್. ಏನೇನು ಒಂದೇ ನಮ್ಮದು ಎಷ್ಟು ಕಾಂಪ್ಲಿಕೇಟೆಡ್ ಅಂದರೆ ಅದು ಮೇಡಮಿಗೆ ಮಾತ್ರ ಗೊತ್ತಾಗುತ್ತೆ. ಒಂದು ಎವ್ರಿ ಮಂತ್ ಅದನ್ನು ಟ್ರೈ ಮಾಡ್ತಾನೆ ಹೋದ್ವಿ. ಅವ್ರು ಹೇಳ್ದಂಗೆ ಸಜೆಷನ್ ಬರ್ತಾನೆ ಹೋದ್ವಿ. ಅವ್ರು ಯಾವಾಗ ಹೇಳಿದ್ರು ಅವಾಗ, ಎಷ್ಟೇ ಕಷ್ಟ ಆದ್ರೂ. ಕೊನೆಗೆ ಇವಾಗ ಸಕ್ಸಸ್ ಆಗಿರೋದ್ರಿಂದ ನಮಗೆ ಖುಷಿ ಅದಕ್ಕೆ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಖುಷಿ ಆಯಿತು ಸಕ್ಸಸ್ ಆಗಿದ್ದು. ನಾವು ಎಷ್ಟು ಮೇಡಮಿಗೆ thanks ಹೇಳಿದ್ರು ಕೂಡ ಕಡಿಮೆ. ನಮ್ಮ ಲೈಫ್ ಲಾಂಗ್ ಅವ್ರ ಹೆಸರು ಮಾತ್ರ ನೆನಪಿದ್ದೇ ಇರುತ್ತೆ, ಅಷ್ಟು ಮೇಡಮ್ ಕೋಆಪರೇಟ್ ಮಾಡಿದ್ರು. ಎಲ್ಲ ಪಾಸಿಟಿವ್, ಅವರು ಏನೇನು ಟ್ರೀಟ್ಮೆಂಟ್ ಕೊಟ್ಟರೋ ಎಲ್ಲ ಕೂಡ ರೆಸ್ಪಾಂಡ್ ಆಯಿತು. ಚೆನ್ನಾಗಿ ಒಳ್ಳೆ ಫೀಡ್ಬ್ಯಾಕ್ ರಿಸಲ್ಟ್ಸ್ ಕೂಡ ಬಂತು. ಸೊ ಹಾಗಾಗಿ ಇವಾಗ ಪ್ರೆಸೆಂಟ್ ತ್ರೀ ಮಂತ್ಸ್ ಆಗಿರೋದ್ರಿಂದ ಇನ್ನೂ ಖುಷಿಯಾಗಿದೆ. ಇನ್ನ ಕಂಪ್ಲೀಟ್ ಆಗಿ ಮೇಡಮ್ ಹತ್ರನೇ ತೋರಿಸಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಅದೊಂದು ಇಷ್ಟ ಇತ್ತು ಮೇಡಮ್.
ಡೆಲಿವರಿನೂ ಇಲ್ಲೇ ನೋಡಿದ್ರೆ ಚೆನ್ನಾಗಿತ್ತು.
ಡೆಲಿವರಿ ಕಂಪ್ಲೀಟ್ ಆಗಿ ಇಲ್ಲೇ ಡೆಲಿವರಿ ಮಾಡಿಸ್ಕೊಂಡು ಹೋಗ್ಬೇಕು ಅಂತ ಆಸೆ ಇತ್ತು. ಅದಾಗ್ತಾ ಇಲ್ಲ. ಅದೊಂದು ಫೆಸಿಲಿಟಿ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಅಂತ ಹೇಳ್ಬೋದು.
ಡೆಫಿನೆಟ್ಲಿ ಸರ್, ನೀವು ಹೇಳಿದ್ದನ್ನ ಮ್ಯಾನೇಜ್ಮೆಂಟ್ ತಲುಪಿಸ್ತೀವಿ. ಸೊ ಆದಷ್ಟು ಬೇಗ ಏನು ಏನು ಮಾಡಬಹುದು, ಸೊ ಅದನ್ನು ಕೈಗೊಳ್ತೀವಿ. ಸೊ ಮತ್ತೆ ನೀವು ಹೇಳಿದ್ರಿ one two years marriage life ಅಂತ. ಸೊ ಇಲ್ಲಿ GarbhaGudi ಗೆ ಬರೋಕ್ಕೆ ಮುಂಚೆ ಹೊರಗಡೆ ಏನಾರ ಟ್ರೀಟ್ಮೆಂಟ್ ತಗೊಂಡಿದ್ರಾ?
ಇಲ್ಲ ಮ್ಯಾಮ್, ಇಲ್ಲ, ಇಲ್ಲೇ ಫಸ್ಟ್ ಟೈಮ್.
ಎಲ್ಲೂ ನೋಡ್ಸಿರ್ಲಿಲ್ಲ, ಇದೇ ಫಸ್ಟ್ ಟೈಮು. ಸರಿ, ಸೊ ಫಸ್ಟ್ ಟ್ರಿಪ್ GarbhaGudi ಗೆ ಬಂದಾಗ ನಿಮ್ಗೆ ಹೇಗೆ ಅನಿಸ್ತು?
ಎಲ್ಲರಿಗೂ ಇದ್ದಾಗೆ ಎಕ್ಸೈಟ್ಮೆಂಟ್, ಏನು ಹೇಗ್ ಮಾತಾಡೋದು, ಅದು ಅಲ್ಲದೆ ನಮ್ಮ ಪ್ರಾಬ್ಲಮ್ಸ್ ಹೇಳ್ಕೊಳ್ಳಿಕ್ಕೆ ಆಗಲ್ಲ, ಎಲ್ಲ ಕಡೆ ಮನೆಯಲ್ಲೂ ಡಿಸ್ಕಸ್ ಮಾಡ್ಲಿಕ್ಕೆ ಆಗಲ್ಲ, ನಾವು ಇಬ್ಬರಲ್ಲೇ ಇರ್ಬೇಕಾಗ್ತದೆ, ಅಥವಾ ಏನ್ ಮಾಡೋದು ಅಂತ ಭಯ ಇತ್ತು.
ಹ್ಮ್ ಹ್ಮ್ ಹ್ಮ್
ಮೇಡಮ್ ನೋಡಿ ಇಲ್ಲಿ ಎಲ್ಲ ಪೇಷಂಟ್ಸು ಕೂಡ ಅದೇ ರೀತಿ ಬರ್ತಾ ಇರೋದ್ರಿಂದ ನೋ ಪ್ರಾಬ್ಲಮ್, ಏನಾಗೋದಿಲ್ಲ, ಧೈರ್ಯ ಮಾಡಿ ಮೇಡಮ್ ಅಂತೆಲ್ಲ ಹೇಳ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಎಲ್ಲ ಚೆನ್ನಾಗಿ ಆಯ್ತು ಮೇಡಮ್. ಸ್ವಲ್ಪ ಫಸ್ಟು ವಿಸಿಟ್ ಬಂದಾಗ ಸ್ವಲ್ಪ ಎಕ್ಸೈಟ್ಮೆಂಟು, ಭಯ, ಏನಾಗುತ್ತೋ ಹೇಗೆ ನೋಡ್ತಾರೋ ಅನ್ನೋದಿತ್ತು. ಆಮೇಲೆ ಆಮೇಲೆ ಬರ್ತಾ ಬರ್ತಾ ಹೇಗೆ ಅಂದರೆ ಒಂಥರ ಫ್ಯಾಮಿಲಿ ಬರೋದು, ನೋಡೋದು, ಮಾತಾಡ್ಸ್ಕೊಳ್ಳೋದು, ಹೋಗೋದು, ಅವ್ರು ಬ್ಯುಸಿ ಇರ್ತಾರೆ, ಅದ್ರ ಮಾತಾಡ್ಸ್ಕೊಳ್ಳೋದು ಹೋಗೋದು ಇದೇ ಆಗ್ಬಿಡ್ತು. ಮೇಡಮ್ ತುಂಬ ಚೆನ್ನಾಗಿ ನೋಡಿದ್ರು, ತುಂಬ ಖುಷಿ ಆಯ್ತು ಮೇಡಮ್.
ಓಕೆ, ಟ್ರೀಟ್ಮೆಂಟ್ ತಗೊಂಡ್ರಿ. ಸೊ ಇವತ್ತು ರಿಸಲ್ಟ್ ನಿಮ್ಮದು. ಸೊ ಇವತ್ತು ರಿಸಲ್ಟ್ ಅನ್ನೋವಾಗ ನಿಮ್ಗೆ ಹೇಗಿತ್ತು? ಫಸ್ಟ್ ರಿಸಲ್ಟ್ ಯಾರು ಗೊತ್ತಾಯಿತು? ನೀವು ಹೇಳಿ. ಸೊ ನೀವು ನೀವು ಇಷ್ಟು ದಿನ ವೆಯ್ಟ್ ಮಾಡಿದ್ದಿರ್ತೀರಾ, ಟ್ರೀಟ್ಮೆಂಟ್ ತಗೊಂಡಿರ್ತೀರಾ, ಮೆಡಿಸಿನ್ ತಗೊಂಡಿದ್ದಿರ್ತೀರಾ, ಸೊ ಹಲವಾರು ಕಷ್ಟಗಳನ್ನ ಅನುಭವಿಸಿರ್ತೀರಾ ಅಲ್ವಾ? ಸೊ ಟ್ರೀಟ್ಮೆಂಟ್ ಅಂದಮೇಲೆ ಇದೆಲ್ಲ ಇರುತ್ತೆ. ಸೊ ಇವತ್ತು ನಿಮ್ಮ ರಿಸಲ್ಟ್ ಬರ್ತಾ ಇದೆ ಅನ್ನುವಾಗ ನಿಮ್ಗೆ ಹೇಗಿತ್ತು? ಅಥವಾ ರಿಸಲ್ಟ್ ಬಂದಾಗ ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಫೀಲಿಂಗ್ ಹೇಗಿತ್ತು ಅಂತ ಶೇರ್ ಮಾಡ್ಬೋದಾ?
ತುಂಬಾ ಭಯ ಇತ್ತು ಮ್ಯಾಮ್. ಫಸ್ಟ್ ಸ್ಟಾರ್ಟಿಂಗು ಇಂಜೆಕ್ಷನ್ಸ್ಗೆ ತುಂಬಾನೇ ಭಯ ಪಡ್ತಾ ಇದ್ದೆ. ಎಷ್ಟೊಂದು ಇಂಜೆಕ್ಷನ್ ತಗೊಂಡ್ರು ಇನ್ನೂ ಆಗ್ತಾ ಇಲ್ಲ, ಇನ್ನೂ ಇದಾಗ್ತಾ ಇಲ್ಲ ಅಂತಂದ್ಬಿಟ್ಟು. ಆಮೇಲೆ ಆಮೇಲೆ ಸ್ವಲ್ಪ ರಿಸಲ್ಟ್ ಬಂದಾಗ ತುಂಬಾ ಖುಷಿ ಆಯ್ತು. ಅದು ಹೇಳಕ್ಕಾಗಲ್ಲ. ಅಪರ್ಣ ಮೇಡಮ್ ಅಷ್ಟು ಇದು ಮಾಡ್ತಾರೆ ನಮಗೆ. ತುಂಬಾ thanks ಹೇಳ್ತೀನಿ ಮ್ಯಾಮ್. ತುಂಬಾ ಖುಷಿ ಆಯ್ತು.
ಸೂಪರ್. ಸೊ ಅದೇ ಖುಷಿಯಿಂದ ಇರಿ. ಸೊ ನೀವು ನೀವು ಟ್ರೀಟ್ಮೆಂಟ್ ತಗೊಳ್ಳೋವಾಗ ನಿಮಗೆ ಇಂಜೆಕ್ಷನ್ ಭಯ ಅದು ಇದೆಲ್ಲ ಇತ್ತು ಅಂತ ಹೇಳ್ತಿರಲ್ಲ. ಸೊ ಇನ್ ಇನ್ನು ಟ್ರೀಟ್ಮೆಂಟ್ ತಗೋಬೇಕು ಅಂದ್ಕೊಂಡಿರೋ ಕಪಲ್ಸು ಕೂಡ ಅದೇ ಭಯ ಇರುತ್ತೆ, ಅಥವಾ ಟ್ರೀಟ್ಮೆಂಟ್ ಹೇಗಿರುತ್ತೋ, ಹೋಗ್ಬೋದು ಬೋ ಬೇಡವೋ ಅನ್ನೋ ಸೆಕೆಂಡ್ ಥಾಟ್ ಇರುತ್ತೆ. ಸೊ ಆ ಕಪಲ್ಸ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಥವಾ ಏನು ಧೈರ್ಯ ಹೇಳ್ತೀರಾ GarbhaGudi ಗೆ ಬರಬೇಕು?
ಫಸ್ಟ್ ಒಂದ್ಸರಿ ವಿಸಿಟ್ ಮಾಡಿದ್ರೇನೆ ನಮ್ಮ ಪ್ರಾಬ್ಲಮ್ಸ್ ಏನಿದೆ ಅಂತಂದು ನಮಗೆ ಗೊತ್ತಾಗುತ್ತೆ ಮ್ಯಾಮ್. ಆಮೇಲೆ ಬರ್ತಾ ಬರ್ತಾ ಸ್ವಲ್ಪ ಧೈರ್ಯ ಬರುತ್ತೆ. ಇಂಜೆಕ್ಷನ್ಸು ಅದನ್ನೆಲ್ಲ ತಗೊಳ್ಲಿಕ್ಕೆ ಸ್ವಲ್ಪ ಧೈರ್ಯ ಬರುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ತುಂಬಾನೇ ಭಯ ಇತ್ತು.
ಹ್ಮ್.
ಮೇಡಮ್ ಮೀಟ್ ಮಾಡಿದಾಗ ಏನಾಗುತ್ತೋ ಏನೋ ಅಂತ ತುಂಬಾ ಭಯ ಇತ್ತು. ಒಂದು ತ್ರೀ ಫೋರ್ ಮಂತ್ಸ್ ಆದ್ಮೇಲೆ ಆಮೇಲೆಲ್ಲ ಕಡಿಮೆ ಆಯಿತು. ಮೇಡಮ್ ಅಷ್ಟು ಸಪೋರ್ಟ್ ಮಾಡಿದ್ರು ನಮಗೆ, ತುಂಬ ಇದಾಯಿತು.
ಸೊ ಸೊ ಏನು
ಎಲ್ರಿಗೂ ಬರಲಿ ಅಂತಾನೆ ಹೇಳ್ತೀವಿ ನಾವು. ಇಲ್ಲಿ ಟ್ರೀಟ್ಮೆಂಟು ಚೆನ್ನಾಗಿದೆ, ಸ್ಟಾಫ್ಸ್ ಎಲ್ಲ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ನಾವು ಬಂದ ತಕ್ಷಣನೇ ಎಲ್ಲ ಸ್ಟಾಫ್ಸ್ ಮೊನ್ನೆ ಆ, ಸ್ವಲ್ಪ ಅವರಿಗೆ ಪ್ರಾಬ್ಲಮ್ ಆಗಿತ್ತು, ಆ, ಯಾಕೋ ತ್ರೀ ಫೋರ್ ಡೇಸ್ ಆದರೂ ಸ್ಟಾಪ್ ಆಗ್ತಾ ಇರಲಿಲ್ಲ. ಬಂದ ತಕ್ಷಣ ಎಲ್ಲರೂ ಕೇಳಿದ್ರು, ಹೇಗಿದ್ದೀರಾ ಕಾವ್ಯ, ಹೇಗಿದ್ದೀರಾ ಕಾವ್ಯ ಅಂತ.
ಹ್ಮ್
ಮತ್ತೆ ರಿಪೋರ್ಟ್ಸ್ ಅಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಆಗಿದೆ ಅಂತ ಬಂದಿತ್ತು. ನಾವು ವಿಸಿಟ್ ಮಾಡಿರ್ಲಿಲ್ಲ ಅವಾಗಿನ. ಕಾಲ್ ಮಾಡಿಬಿಟ್ಟು ಇನ್ಫಾರ್ಮ್ ಮಾಡಿದ್ರು, ಇಮಿಡಿಯೇಟ್ ಆಗಿ ಟ್ಯಾಬ್ಲೆಟ್ಸ್ ತಗೊಳ್ಳಿ ಅಂತ.
ಹ್ಮ್
ಮೇಡಮ್ ಕೂಡ ಮೊನ್ನೆ ನಾನು ಟ್ಯಾಬ್ಲೆಟ್ಸ್ ತರಕ್ ಹೋದಾಗ ಸ್ವಲ್ಪ ಡಿಲೇ ಆಯಿತು, ಇಲ್ಲ ಸಿಗ್ಲಿಲ್ಲ ಅಂತ ನಾನು ಹುಡುಕ್ತಾನೆ ಇದ್ದೆ. ಮೇಡಮ್ ಎರಡು ಮೂರು ಸರಿ ಫೋನ್ ಮಾಡ್ತಾನೆ ಇದ್ದಾರೆ, ಸಿಗ್ತಾ ನಿಮಗೆ ಸಿಗ್ತಾ ಸಿಗ್ತಿದ್ಯಾ, ಟ್ಯಾಬ್ಲೆಟ್ಸ್ ಬರಲೇ ಇಲ್ಲ ಅಂತ ಅಂದ್ರು. ತುಂಬಾ ಕೇರ್ ತಗೊಂಡ್ರು ಮೇಡಮ್. ಹಾಗಾಗಿ ನಾವು ಎಷ್ಟು ಟೈಮ್ಸ್ ಹೇಳಿದ್ರು ಕಡಿಮೆನೆ. ಬೇರೆಯವರಿಗೂ ಕೂಡ ಇಲ್ಲೇ ಬನ್ನಿ ಅಂತ ರೆಫರ್ ಮಾಡ್ತೀವಿ ಮೇಡಮ್. ಯಾವುದು ತೊಂದರೆ ಇಲ್ಲ, ಎಲ್ಲ ಕೋಪರೇಟಿವ್ ಆಗಿದ್ದಾರೆ.
ಎಲ್ಲ
ಬಂದು ಆರಾಮಾಗಿ ಈಸಿಯಾಗಿ ಟ್ರಸ್ಟ್ ಮಾಡಿ ತೋರಿಸ್ಕೊಂಡು ಹೋಗ್ಬೋದು ಮೇಡಮ್. ನಮ್ಮ ಕೈಲೂ.
ಫೆಸಿಲಿಟಿ ತುಂಬಾ ಚೆನ್ನಾಗಿದೆ. ಎಲ್ಲ ಅಫೋರ್ಡಬಲ್ ಇದೆ. ಒಂದ್ ಸ್ವಲ್ಪ ನಾವು ನಮ್ ನಮ್ ಕೇಸ್ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲ ಚೆನ್ನಾಗಿದೆ, ಫೆಸಿಲಿಟಿ ಮಾತ್ರ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ರು ಬರ್ಬೋದು, ಬನ್ನಿ ಎಲ್ರು.
Thank you so much ma'am. So ಅದೇ ಥರ ಹೇಳಿ ಎಷ್ಟು ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದೀರಾ. ಸೊ ಯಾವ ಸರ್ವಿಸ್ ಗರ್ಭಗುಡಿ ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದಾ? ಸೊ ಒಂದು ಮೆಡಿಸ್ ಇಟ್ಸ್
ಅಂದ್ರೆ ಪರ್ಟಿ ಯಾವ ಥರ?
ಯಾ ಏನು ಸರ್ವಿಸ್ ಇಷ್ಟ ಆಯಿತು? ಲೈಕ್ ಲೈಕ್ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡಿದ್ದ ಅಥವಾ I P L service ಅಂತ ಮಾಡ್ತಾ ಇದೀವಿ, ಅದು ಇಷ್ಟ ಆಯ್ತಾ? ಇಲ್ಲಾಂದರೆ ನಾವು ನಮ್ಮ ಸರ್ವಿಸ್ನ ಇನ್ನೂ ಬೆಟರ್ ಮಾಡ್ಕೋಬೋದು ಅನ್ನೋಕ್ಕೆ ನಿಮ್ಮ ಹತ್ರ ಏನಾರ ಸಲಹೆಗಳಿದ್ರೆ ನೀಡ್ಬೋದು.
ಇಲ್ಲ ಮ್ಯಾಮ್, ಇಂಜೆಕ್ಷನ್ಸ್ಗೆಲ್ಲ ಮನೆಗೂ ಕೂಡ ನೀವು ಆಫರ್ ಮಾಡಿದ್ವಿ, ನಾವು ಕೂಡ ತಗೊಂಡಿದ್ವಿ. ಮನೆಗೆ ಬಂದ್ಬಿಟ್ಟು ಅಲ್ಲೂ ಕೂಡ ಟೈಮ್ ಟೈಮ್ ಟು ಟೈಮ್ ಬಂದ್ಬಿಟ್ಟು ಅಲ್ಲೂ ಕೂಡ ಇಂಜೆಕ್ಷನ್ ಮಾಡೋದು. ಅವರಿಂದ ಏನಾದ್ರು ಸಜೆಷನ್ಸ್ ಇದ್ರೆ ನಮ್ಮ ಫುಡ್ ಹ್ಯಾಬಿಟ್ಸ್ ಅಲ್ಲಿ ಅಥವಾ ನಮ್ದು ಏನಾದ್ರು ಪ್ರಾಬ್ಲಮ್ಸ್ ಅಲ್ಲಿ ಅಲ್ಲೂ ಕೂಡ ಅವ್ರ ಹತ್ರ ನಾವು ಏನಾದ್ರು ಇದ್ರೆ ಡಿಸ್ಕಸ್ ಮಾಡ್ಬೋದು.
ಹ್ಮ್
ಸೊ ಇಲ್ಲಿಂದನೇ ತಗೊಳೋದ್ರಿಂದ ಈಸಿ ಆಗುತ್ತೆ ಅಂತ ಆ, ಅನ್ಸುತ್ತೆ.
ಸೊ ಇನ್ನು ನಮ್ಮ ಸರ್ವಿಸ್ ಬೆಟರ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಕಡೆಯಿಂದ ಏನಾರ ಸಲಹೆಗಳು?
ಹೇಳಿದ್ವಲ್ಲ ಮ್ಯಾಮ್, ಕಂಪ್ಲೀಟ್ ಡೆಲಿವರಿ ಇಲ್ಲೇ ಆಗಿದ್ರೆ ಚೆನ್ನಾಗಿರ್ತಾ ಇತ್ತು.
ಸೊ ಡೆಲಿವರಿ
ಚೆನ್ನಾಗಿರುತ್ತೆ. ಹೌದು ಮ್ಯಾಮ್, ಒಂದ್ಸರಿ ನಾವು ಟ್ರಸ್ಟ್ ಮಾಡಿದ್ದೀವಿ ಅಂದಮೇಲೆ ಇದನ್ನ ಟ್ರಸ್ಟಿಂಗ್ ಇರುತ್ತೆ.
ಶ್ಯೂರ್
ಇನ್ನು ಡೆಲಿವರಿ ಇಲ್ಲೇ ಮಾಡ್ಕೊಂಡು ಹೋಗ್ಬಿಟ್ರೆ ಇನ್ನು ಚೆನ್ನಾಗಿರುತ್ತೆ.
ಚೆನ್ನಾಗಿದೆ.
ಮತ್ತೆ ಬೇರೆ ಕಡೆ ಅಂದ್ರೆ ಮತ್ತೆ ಅಲ್ಲಿ ಹೋಗ್ಬೇಕು, ಅಲ್ಲಿ ಟೂ ತ್ರೀ ವಿಸಿಟ್ ಮಾಡಬೇಕು, ಅದೇ ಒಂದ್ ಸ್ವಲ್ಪ ಭಯ ಇರುತ್ತೆ.
ಸೆಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಹಾ, ಹಾಗಾಗಿ ಇಲ್ಲೇನೆ ಪ್ರೊವೈಡ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಮ್. ಖಂಡಿತ ma'am. Ma'am, few words about these couple, ma'am.
ನೆನಪಿದೆ.
ಮತ್ತೆ ಯಾವಾಗ್ಲೂ ನಾವು ವಿಸಿಟಿಂಗ್ ಟೈಮ್ ಮೇಡಮಿಗೆ ಸಾಟರ್ಡೇನೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಯಾಕಂದ್ರೆ ನನಗೆ ಸಾಟರ್ಡೆ
ಹಾ.
ನಿಮಗೂ ವರ್ಕ್ ಮಾಡಿ.
ಸಂಡೇ ಸಾಟರ್ಡೆ ಹಾಲಿಡೇ ಇರೋದಿಲ್ಲ, ಬಟ್ ನಾನು ಸಾಟರ್ಡೆ ಹಾಲಿಡೇ ತಗೊಂಡು ಸಾಟರ್ಡೆ ಸಂಡೇ ಇರ್ಲಿಕ್ಕೆ ಆಗುತ್ತೆ ಅಂತ. ಇಲ್ಲ ಅವರು ವೀಕ್ ಡೇಸ್ ಅಲ್ಲಿ ಕೊಟ್ಬಿಟ್ರೆ ನನಗೆ ಟ್ರಾವೆಲ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಮೇಡಮ್ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಅವ್ರ ಬಿಸಿ ಶೆಡ್ಯೂಲ್ ಅಲ್ಲಿ ಸಾಟರ್ಡೇನೆ ಎಲ್ಲ ಅಪಾಯಿಂಟ್ಮೆಂಟ್ ಕೊಟ್ರು.
ಹ್ಮ್.
ಅದು ತುಂಬಾ ಹೆಲ್ಪ್ ಆಯ್ತು ಮೇಡಮ್.
ಓಕೆ, ಸೊ ಸಪೋರ್ಟ್ ಸಿಕ್ತು ನಿಮಗೆ
ಹಾ.
ಹೌದು ಮ್ಯಾಮ್, ಹೌದು
ನಿಮ್ಮ ರಿಕ್ವೈರ್ಮೆಂಟ್ ಬೇಸಿಸ್ ಮೇಲೆ. ಸೂಪರ್. ಸೊ ಇಷ್ಟ ಅದು ಇಷ್ಟ ಆಯ್ತು ನಿಮಗೆ.
ಹೌದು.
Super sir. So thank you so much for your valuable feedback sir. So ಇದೇ ಸಂತೋಷದಿಂದ ಇರಿ. ಸೊ ನೀವೆಷ್ಟು ಖುಷಿ ಇದ್ದೀರಾ ಅಷ್ಟೇನು ಖುಷಿ ನಮಗೂ ಆಗ್ತಿದೆ. ಮಗು ಹುಟ್ಟಿದ ತಕ್ಷಣ ಕರ್ಕೊಂಡು ಬನ್ನಿ, ನಾವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ, ಓಕೆನಾ?
Definitely ma'am, definitely ma'am.
ಸೊ ಒಂದು ಪುಟ್ಟ
First Aparna ಮೇಡಮೇ ತೋರಿಸ್ತಾರೆ.
ಜಸ್ಟ್ ಒಂದು ಎರಡು ಟೂ ವರ್ಡ್ಸ್ ಅಂತಂದ್ರೆ ಈಗ ನೆನಪಿದೆ. ಫಸ್ಟ್ ವಿಸಿಟ್ ಆಕ್ಚುಲಿ ನಾವು ಆಕ್ಚುಲಿ ಸ್ವಲ್ಪ ಲೇಟ್ ಆಗಿತ್ತಲ್ವ ಅವತ್ತು, ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಓ ಕ್ಲಾಕ್ ಹಂಗೆ ನಾನು ಇವ್ರನ್ನ ಫಸ್ಟ್ ಕನ್ಸಲ್ಟೇಷನ್ ಮಾಡಿದ್ದು ನಾವು ಈವ್ನಿಂಗ್.
ಹೌದು.
ಸೊ ನೋಡಿದ್ಮೇಲೆ ನಿಜ ಅವ್ರಿಗೂ ನಾವು ಫಸ್ಟ್ ಕನ್ಸಲ್ಟೇಷನ್ ಅಲ್ಲಿ ಆ ಭಯ ಅದೆಲ್ಲ ಇತ್ತು. ಅಂಡ್ ಓಪನ್ ಅಪ್ ಆಗ್ಲಿಕ್ಕೂ ನಮಗೆ ಕಷ್ಟ ಆಗುತ್ತೆ ಇನಿಷಿಯಲ್ ಅಲ್ಲಿ, ತೊಂದರೆ ಇದೆ ಅಂತ ಬಿಡಿಸಿ ಅವ್ರಿಗೆ ಹೇಳಿ, then very actually ಇಬ್ರು ಟೀಚರ್ಸ್ ಇರೋದ್ರಿಂದ I think ತುಂಬಾ ಹೆಲ್ಪ್ ಆಯ್ತು ಕೂಡ ನಮಗೆ. ಅಂದ್ರೆ they are very calm, ತುಂಬಾ ಕಂಪೋಸ್ಡ್, ಕಾಮ್, ವೆರಿ ಸಿನ್ಸಿಯರ್, ತುಂಬಾ ಒಳ್ಳೆ ಪೇಷಂಟ್ ಕಪಲ್ ಅಂತ ಹೇಳಿ, ಪೇಷಂಟ್ ಅಂತ ಹೇಳ್ಬಾರ್ದು, very nice couple.
understand ಮಾಡಿಕೊಂಡು ವೇಟ್ couple.
Yeah, they very nice couple. ಹೇಳಿದ್ದನ್ ಪಾಪ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಈಗ ನಾನು ಹೇಳ್ತೀನಿ ಪಾಪ, ಸ್ಯಾಟರ್ಡೆ ಅಪಾಯಿಂಟ್ಮೆಂಟ್ ಕೇಳಿದ್ರೆ ನನಗೆ ಬೇಜಾರಾಗುತ್ತೆ ಯೂಶಲಿ ಸ್ಯಾಟರ್ಡೆ ಅಪಾಯಿಂಟ್ಮೆಂಟ್ಸ್ ಕೊಡೋಕ್ಕೆ ಪ್ರೆಗ್ನೆಂಟ್ ಇರೋರ್ಗೆ ಅಂತಂದ್ರೆ ಸ್ವಲ್ಪ ಲೇಟ್ ಆಗೋಗುತ್ತಲ್ಲ ನಾವು ನೋಡ್ಲಿಕ್ಕೆ ಅಂತ.
ಬಿಸಿ
ಬಟ್ ಸ್ಟಿಲ್ they like, ಇಲ್ಲ ಮ್ಯಾಮ್ ಪರವಾಗಿಲ್ಲ, will come Saturday, it's okay. But we are very happy. Complications ಇದ್ರೂ ಎಲ್ಲ ಸ್ಟೆಪ್ಸ್ ನಾವು ಒಂದೊಂದಾಗೆ ಬೇಗನೆ ಕ್ಲಿಯರ್ ಮಾಡ್ಕೊಳ್ತಾ ಬಂದ್ವಿ. ಯಾಕೆ ಬೇಗ ಕ್ಲಿಯರ್ ಮಾಡ್ಲಿಕ್ಕೆ ಏನಕ್ಕೆ ಹೆಲ್ಪ್ ಆಯ್ತು ಅಂತಂದ್ರೆ, ನಾವು ಬೇಗ ಬೇಗ ಮುಂದಕ್ಕೆ ಹೋಗ್ಬೇಕು ಅಂತಂದ್ರೆ ಅವ್ರು ಅರ್ಥ ಮಾಡ್ಕೊಳ್ತಾ ಇದ್ರು. ನನಗೆ ಈ ಸ್ಟೆಪ್ ಹೋಗ್ಬೇಕು ನೆಕ್ಸ್ಟ್, ಪರವಾಗಿಲ್ಲ ನಿಮ್ಗೆ ಅಂತಂದ್ರೆ, ಎಸ್ ಮ್ಯಾಮ್ ಮಾಡಿ, ಯಾವ್ದು ಬೆಸ್ಟ್ ಇದೆಯೋ ಟ್ರೈ ಮಾಡಿ. ಸೊ ಆ ಕ್ಲಿಯರೆನ್ಸ್ ಅವ್ರು ಕೊಡ್ತಾ ಇದ್ದಿದ್ದಕ್ಕೆ ನಾವು ಬೇಗ ಬೇಗ ಮುಂದಕ್ಕೆ ಹೋಗಿ with first attempt we could get the pregnancy. Very happy.
So ಪುಟ್ಟ ಗಿಫ್ಟ್ ಇದೆ, ಜಸ್ಟ್
ಹೌದು.
Thank you.
Thank you.